ವೀಕ್ಷಕರೇ, G-News ಗೆ ಸ್ವಾಗತ. ನಾನು ನಿಮ್ಮ ಗಣೇಶ್. ವೀಕ್ಷಕರೇ, ಇಲ್ಲಿ ನೋಡುತ್ತಿದ್ದೀರಲ್ಲ, ಇದು ಬರಡು ಭೂಮಿ. ಬಾಗೇಪಲ್ಲಿ ತಾಲೂಕಿನಾದ್ಯಂತ ಬರಡು ಭೂಮಿ ಪ್ರದೇಶವನ್ನು ಹೊಂದಿದ್ದು, ಹಲವಾರು ಕಡೆ ಮಳೆ ಒಂದು ಅಭಾವದಿಂದ ಯಥೇಚ್ಛವಾಗಿ ರೈತರು ಅನೇಕ ರಸಗೊಬ್ಬರಗಳ ರಸಗೊಬ್ಬರ ಕಾದು ನೋಡಬೇಕಿದೆ. ಮಳೆ ಯಾವಾಗ ಬರುತ್ತೆ, ಯಾವಾಗಲೂ ಹೋಗುತ್ತೆ ಎಂಬುದನ್ನು ಕಾದು ನೋಡುತ್ತಾ ಇದ್ದಾರೆ. ರೈತರು ಈಗಾಗಲೇ ಭೂಮಿಯನ್ನು ಹದನು ಮಾಡಿದ್ದು, ಮಳೆಯ ಒಂದು ಅಭಾವದಿಂದ ಬಿತ್ತನೆ ಬೀಜಗಳ ಹಿನ್ನಡೆಯಾಗುತ್ತಿದೆ. ಇದು ಬಿತ್ತನೆ ಬೀಜಗಳ ಹಿನ್ನಡೆ ಆಗುತ್ತಿದೆ. ಹಾಗೆ ರಸಗೊಬ್ಬರಗಳು ಸರಿಯಾಗಿ ಜನರಿಗೆ ಸಿಗುತ್ತಿಲ್ಲ. ರೈತರು ಸ ನಾನಾ ಕಷ್ಟಗಳು ಪಡುತ್ತಿದ್ದಾರೆ. ಅದು ಏನಂತೆ ಏನಂದರೆ ಈ ಕಡೆ ಈ ಭಾಗದ ಗಡಿಭಾಗದಲ್ಲಿ ಹಲವಾರು ಕಡೆ ರೈತರು ಭೂಮಿಯನ್ನು ಹದನು ಮಾಡಿದ್ದು, ಬಿತ್ತನೆ ಬೀಜಗಳು ಮಳೆ ಮಳೆ ಒಂದು ಬರುತ್ತಿದೆ ಅಂತ ಕಾದು ನೋಡುತ್ತಿದ್ದಾರೆ. ರೈತರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಈ ಬಾಗೇಪಲ್ಲಿ ತಾಲೂಕಿನ ಗಡಿಭಾಗದ ಒಂದು ಬರಡು ಭೂಮಿಯ ಒಂದು ಆಗಿದ್ದು, ಉಳುಮೆ ಮಾಡಿ ಅನೇಕ ರೀತಿಯಲ್ಲಿ ರೈತರು ನಾನಾ ಕಷ್ಟಗಳು ಎದುರಿಸುತ್ತಿದ್ದಾರೆ. ಇದಕ್ಕೆ ಸರ್ಕಾರವೇ ಯಾರಾದರೂ ಒಂದು ಕ್ರಮ ಕೈಗೊಳ್ಳಬೇಕಿದೆ. ಇದು ಬಿತ್ತನೆ ಬೀಜಗಳ ಸಮಯವೂ ಅಲ್ಲ.